On protest in Malleshwaram at the police station in Bengaluru.
Malleshwaram police ಠಾಣೆ ಮುಂಭಾಗದಲ್ಲಿ suresh kumar ಅವರು ಧರಣಿ ನೋಡಿ.
Remember,
ಇವತ್ತು ಕಳೆದ ಎರಡು ದಿನಗಳಿಂದ ನಿನ್ನೆ ಹಾಗೂ ಇವತ್ತು ಆಯ್ದ ನಾಯಕರು ವಿವಿಧ ಪೊಲೀಸ್ ಠಾಣೆಗಳ ಮುಂಭಾಗಕ್ಕೆ ತೆರಳಿ ವಿವಿಧ ಪೊಲೀಸ್ ಠಾಣೆಗಳ ಮುಂಭಾಗಕ್ಕೆ ತೆರಳಿ ಇಲ್ಲಿ ಅವರು ಧರಣಿಯನ್ನ ಕೂರ್ತಿದ್ದಾರೆ. ನಾವು ಇಲ್ಲಿ ಗಮನಿಸ್ತಾ ಇದ್ದೀವಿ ನೋಡಿ, ಒಂದು ಕಡೆ ಪೊಲೀಸರು ಸ್ಟೇಷನ್ ಅಲ್ಲಿ ರೆಡಿ ಆಗಿದ್ದಾರೆ, ಇನ್ಸ್ಪೆಕ್ಟರ್ ಇದ್ದಾರೆ, ಬಿ ಆರ್ ಜಗದೀಶ್ ಅವರು, ಸಬ್ ಇನ್ಸ್ಪೆಕ್ಟರ್, ಎಲ್ಲ ಟೀಮ್ ಕೂಡ ಇಲ್ಲಿ ಇರುವಂತದ್ದು. ನಿನ್ನೆ ಸದಾಶಿವನಗರ ಪೊಲೀಸ್ ಠಾಣೆ ಮುಂಭಾಗದಲ್ಲೂ ಕೂಡ ಇದೇ ರೀತಿ ಅವರು ಕೂತಾಗ ಕೆಲವೇ ಐದು ನಿಮಿಷಗಳ ಬಳಿಕ ಅವರನ್ನ ವಶಕ್ಕೆ ಪಡೆದುಕೊಳ್ಳುವಂತ ಕೆಲಸವನ್ನ ಮಾಡಲಾಯಿತು. ಈಗ ಇಲ್ಲಿ ಮಲ್ಲೇಶ್ವರಂ ಪೊಲೀಸ್ ಠಾಣೆ ಮುಂಭಾಗದಲ್ಲಿ suresh kumar ಅವರನ್ನ suresh kumar ಅವರನ್ನ ಕೂಡ ವಶಕ್ಕೆ ಪಡೆದುಕೊಳ್ತಾರೆ ಅನ್ನುವ ಕುತೂಹಲ ಕೂಡ ಕಾಣಿಸ್ತಾ ಇದೆ. ನಮ್ಮನ್ನ ವಶಕ್ಕೆ ಪಡೆದುಕೊಂಡ್ರು ಕೂಡ ಪರವಾಗಿಲ್ಲ, ನಾವು ನಮ್ಮನ್ನು ಕೂಡ ಬಂಧನ ಮಾಡಿ ಅಂತೇಳಿ ನಾವು ಜೈ ಶ್ರೀರಾಮ್ ಅಂತೇಳಿ ಸ್ಲೋಗನ್ ಕೂಗೋ ಮೂಲಕ, ಜೈ ಶ್ರೀರಾಮ್ ಅಂತ ಸ್ಲೋಗನ್ ಕೂಗೋ ಮೂಲಕ ಪ್ಲಕಾರ್ಡ್ಗಳನ್ನ ಹಿಡಿದುಕೊಂಡು ಇಲ್ಲಿ suresh kumar M L A ಅವರು ಧರಣಿ ಕೂತಿದ್ದಾರೆ. ಇದು ರಾಜ್ಯದ ಬೇರೆ ಬೇರೆ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಇವತ್ತು ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು bjp ನಾಯಕರು, ಆಯ್ದ ನಾಯಕರು ಇದೇ ರೀತಿಯಾಗಿ ಧರಣಿಯನ್ನು ನಡೆಸೋದಕ್ಕೆ ಮುಂದಾಗ್ತಾ ಇರುವಂತಹ ದೃಶ್ಯವನ್ನ ನಾವು
ಹಲೋ, ಹಾ, ಯಾವುದು ಕಾರ್ಡಾ? ಏನ್ ಕಾರ್ಡು? ಹೌದಾ, ಒಂದು ನಿಮಿಷ ಇರಿ. ಯಾರು ಬಂದಿದ ತಕ್ಷಣ ಹಿಡ್ಕೊಂಡ್ರು, ನಾವು ಆಮೇಲೆ ಹಿಡಿಬೋದಿತ್ತು, ಯಾರು ನಿಲ್ಲಕ್ಕೆ ಬಿಟ್ಟಿಲ್ಲಲ್ಲ.
ಈಗ
ರಾಮ ಭಕ್ತರನ್ನ ಎದುರಿಸುವ ತಂತ್ರ ಅಂತ ಹೇಳಿ ಕಾಂಗ್ರೆಸ್ bjp ಆರೋಪ ಮಾಡ್ತಾರೆ, ಹೌದಾ?
ಜನವರಿ ಇಪ್ಪತ್ತೆರಡನೇ ತಾರೀಕು ನಮ್ಮೆಲ್ಲರ ಕನಸಾಗಿದ್ದ, ನಾವೇನ್ ಮಾಡಿದ್ದ, ನಮ್ದು ಸ್ಲೋಗನ್ ಇತ್ತು, ಮಂದಿರ್ ವಹಿ ಬನಾಯೇಂಗೆ ಅಂತ ಇತ್ತು.
ಮಗ ಅಲ್ಲ ಮಗ, ಇದು ಟೇಬಲ್ ತೆಗಿ.
ಇವತ್ತು ಮಂದಿರವಲ್ಲೇ ಕಟ್ಟಿದೆವು, ಆ ಒಂದು ಕಾಲ ಬಂದಿದೆ. ಜನವರಿ ಇಪ್ಪತ್ತೆರಡನೇ ತಾರೀಕು ಮಂದಿರದ ಶ್ರೀರಾಮಲಲ್ಲಾದ ಪ್ರತಿಷ್ಠಾಪನೆ ಆಗ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಸಹಜವಾಗಿ ಇಲ್ಲಿನ ಕಾಂಗ್ರೆಸ್ ಅನ್ಸುತ್ತೆ ತಡ್ಕೊಳಕ್ಕಾಗ್ತಾ ಇಲ್ಲ. ಇಡೀ ರಾಜ್ಯದಲ್ಲಿ ಒಂದು ವಾತಾವರಣ ಏನಿದೆ ಅದನ್ನ ತಡ್ಕೊಳಕ್ ಆಗದೆ ಈ ರೀತಿ ಬಂಧನಕ್ಕೆ ಒಳಗಾಗಿ ಮೂವತ್ತು ವರ್ಷದ ಹಿಂದಿನ ಪ್ರಕರಣನ ಕೆದ್ಕ ಅಗತ್ಯ ಏನಿತ್ತು? ಅವರ ಪ್ರಕರಣದ ಇನ್ನೊಂದು ಹೆಜ್ಜೆ ರಾಮ ಭಕ್ತರನ್ನ ಅರೆಸ್ಟ್ ಮಾಡೋದು, ಬಂಧನಕ್ಕೆ ಒಳಗ ಮಾಡೋದು.
ಅಲ್ಲ, ರಾಮ ಭಕ್ತ ಎಚ್ ಆಂಜನೇಯ ಅವರು ಹೇಳ್ತಾರೆ, ನಮಗೆಲ್ಲ ರಾಮ ಸಿದ್ದರಾಮ, ನಾನು ಅವರ ಬಂಟ ಆಂಜನೇಯ ಅಂತೇಳಿ.
ಅವರು ಆಂಜನೇಯ ಇನ್ನೊಂದು ಹೇಳ್ತಾರೆ, ಅಯೋಧ್ಯೆ ಇರೋದು ಬಿಜೆಪಿಯ ರಾಮ ಮಂದಿರ ಅಂತ. ಹಾಗಾದ್ರೆ ಡಿಸೆಂಬರ್ ಆರನೇ ತಾರೀಕು ಮುಂಚೆ ಇದ್ದಿದ್ದು ಕಾಂಗ್ರೆಸ್ನ ಒಂದು ಮಸೀದಿ ಆಗಿತ್ತ ಅಂತ ಪ್ರಶ್ನೆ.
ಬಿ ಕೆ ಹರಿಪ್ರಸಾದ್ ಅವರ ಸ್ಟೇಟ್ಮೆಂಟ್ ಬಗ್ಗೆ ಏನ್ ಹೇಳ್ತೀರಿ suresh kumar ಅವರೇ? ಒಂದು ರಾಮ ಭಕ್ತರ ಮೇಲೆ ಅಟ್ಯಾಕ್ ಆಗುತ್ತೆ, ನಮಗೆ ಮಾಹಿತಿ ಇದೆ ಅಂತೇಳಿ.
ಇದು ಹರಿಪ್ರಸಾದ್ ಅವರ ಬಹಳ ಕೆಳಮಟ್ಟದ ಮನಸ್ಥಿತಿಯಿಂದ ತೋರಿಸುತ್ತೆ. ಅವತ್ತು ನರೇಂದ್ರ ಮೋದಿ ಅವ್ರಿಗೆ ಏನ್ ಬೈದಿದ್ರು.